ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ನಾನು ವೀರಪ್ಪ ತಾತ ಅವರ ಸಂಪರ್ಕಕ್ಕೆ ಬಂದದ್ದು ಬಹುಶಃ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮತ್ತು ಎಂಬತ್ತರ ನಡು ನಡುವೆ. ನನಗೆ ಅಧ್ಯಾತ್ಮದಲ್ಲಿ ಮೊದಲಿಂದಾನು ಇಂಟ್ರೆಸ್ಟ್ ಇತ್ತು. ಹಾಗಾಗಿ ಶಾಂಕರ ವೇದಾಂತವನ್ನ ತುಲನಾತ್ಮಕವಾಗಿ ಅಧ್ಯಯನ ಮಾಡ್ಕೊಳ್ತಾ ಇದ್ದೆ. ಸಾಕಷ್ಟು ಜನ ವೇದಾಂತಿಗಳ ಜೊತೆಗೆ, ವೇದಾಂತ ಸಾಧಕರ ಜೊತೆಗೆ ನಾನು ಕಾಲ ಕಳೀತಾ ಇದ್ದೆ, ಅವ್ರ ಜೊತೆ ಬೆರೆತಿದ್ದೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳಾಗಿರ್ಬೋದು ಅಥವಾ ಅರಾಸ್ಯ ಅವರಾಗಿರ್ಬೋದು, ಇವರೆಲ್ಲರೂ ನನಗೆ ಅಧ್ಯಾತ್ಮದಲ್ಲಿ ಬಹಳ ಇಂಟ್ರೆಸ್ಟ್ ಬರುವಂತೆ ತುಂಬಾ ಸಹಕಾರವನ್ನು ಮಾಡಿದಂಥವ್ರು. ನನ್ನ ಜೊತೆ ಸಂವಾದನ ಮಾಡಿ, ನಾನು ಒಬ್ಬ ಅವ್ರಿಗಿಂತ ತೀರಾ ಚಿಕ್ಕ ವಯಸ್ಸಿನ ಕಿರಿಯನಾಗಿದ್ರು ಕೂಡ ನನ್ನನ್ನು ಅವರು ಸಮಾನ ಸ್ಕಂದರಂತ ಪರಿಗಣಿಸಿ ನನ್ನನ್ನ ಬಹಳ ಪ್ರೀತಿಯಿಂದ ಕಂಡು ನನಗೆ ವೇದಾಂತ ರಹಸ್ಯಗಳನ್ನೆಲ್ಲ ತಿಳಿಸಿದಂಥವ್ರು. ನಮ್ಮ ಊರಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಗೆ ಸೇರಿರ್ತಕ್ಕಂಥ ಚಳ್ಳಕೆರೆ ಪರಶುರಾಂಪುರ ಮಧ್ಯೆ ಬರ್ತಕ್ಕಂಥ ಚಳ್ಳಕೆ ಚಳ್ಳಕೆರೆಯಿಂದ ಪಾವಗಡ ರಸ್ತೆಯಲ್ಲಿ ಪರಶುರಾಂಪುರ ಅಂತ ಒಂದು ಹೋಬಳಿ ಕೇಂದ್ರ ಬರುತ್ತೆ. ಅಲ್ಲಿಗೆ ಒಂದು ಮೂರು ಕಿಲೋಮೀಟರ್ ಹಿಂದಕ್ಕೆ ಒಂದು ಜುಂಜೂರು ಗಂಟೆ ಗೇಟ್ ಅಂತ ಬರುತ್ತೆ. ಅಲ್ಲಿಂದ ನಾ ನಾಲ್ಕು ಕಿಲೋಮೀಟರ್ ಚಟ್ಟೆಕಂಬ ಅಂತ ಒಂದು ಊರು. ಆ ಊರಿನಲ್ಲಿ ಒಬ್ಬ ಅವಧೂತರಿದ್ದಾರೆ ಅಂತ ಗೊತ್ತಾಯ್ತು. ಅವ್ರು ನೋಡ್ಬೇಕು ಅಂತ ಹೇಳಿ ನಾನು ಬಹಳ ಪ್ರಯತ್ನ ಮಾಡ್ಕೊಂಡು ಒಂದು ಎರಡು ಮೂರು ಸಾರಿ ಹೊರಟರು ಕೂಡ ಕಾರಣಾಂತರಗಳಿಂದ ಅವ್ರನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ ನನಗೆ. ಯಾಕೋ ನನಗೆ ಯೋಗದಲ್ಲಿ ಅವ್ರನ್ನ ನೋಡ್ಬೇಕಾದ್ದು ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಅಂದ್ಕೊಂಡೆ. ಅವ್ರ ಬಗ್ಗೆ ಅನೇಕ ಕಥೆಗಳನ್ನು ಕೇಳಿದ್ದೆ ನಾನು. ಒಂದಾನೊಂದು ಸ ಸನ್ನಿವೇಶದಲ್ಲಿ ನಾನು ಅಲ್ಲಿಗೆ ಹೋಗ್ಬೇಕು ಅನ್ನೋ ಪ್ರಯತ್ನ ಮಾಡಿದ ಒಂದು ಮೂರ್ನಾಲ್ಕು ತಿಂಗಳ ಅವಧಿಯಲ್ಲಿ ಅವರು ನಮ್ಮ ಹಳ್ಳಿಯ ಪಕ್ಕ ನಮ್ಮ ಕಣಜನಹಳ್ಳಿ ಪಂಚಾಯತಿಗೆ ಸೇರಿರ್ತಕ್ಕಂಥ ಬೇತೂರು ಅನ್ನೋ ಒಂದು ಊರಿಗೆ ಅವರು ಬಂದರು. ಅವ್ರು ಬಂದ ಸುದ್ದಿ ಕೇಳಿ ನಾನು ಹೋದೆ. ಅವತ್ತು ನನಗೆ ಅವ್ರಿಗೆ ಭೇಟಿ ಆಯ್ತು. ಅವರು ನೂರ ಇಪ್ಪತ್ತೆಂಟು ವರ್ಷ ಬದುಕಿದಂಥವ್ರು, ಮಹಾನ್ ಹಠಯೋಗಿಗಳು, ಹಠಯೋಗ ಸಿದ್ಧರವರು, ಅನೇಕ ಸಿದ್ಧಿಗಳನ್ನು ಮಾಡ್ಕೊಂಡಂಥವ್ರು. ಜಲಸ್ತಂಭ, ಅಗ್ನಿಸ್ತಂಭ, ವಾಯುಸ್ತಂಭ, ಎಲ್ಲ ಪ್ರಾಣಾಯಾಮ ಮತ್ತೆ ವೇದ ಯೋಗದ ಎಲ್ಲ ಸ ಹಂತಗಳನ್ನು ದಾಟಿ ಅವರು ತುರ್ಯಾವಸ್ಥೆಯನ್ನು ತಲುಪಿ ಆ ಯೋಗ ಸಿದ್ಧಿಯನ್ನ ಸಿದ್ಧಿಯ ಪರಾಕಾಷ್ಠೆಯನ್ನು ಹೊಂದಿ ಬಂದಂಥವ್ರು. ನೂರ ಇಪ್ಪತ್ತೆಂಟು ವರ್ಷ ಬದುಕಿದ್ರು ಅವರು. ವಿಚಿತ್ರ ವಿಚಿತ್ರ ಅಂದ್ರೆ ನಿರಕ್ಷರ ಕುಕ್ಷಿಗಳವರು, ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿದಂಥವ್ರು. ಒಂದು ವಿದ್ಯಾಭ್ಯಾಸ ಇಲ್ಲ, ಒಂದು ಓದಿಲ್ಲ, ಬರಹ ಇಲ್ಲ. ಅವರ ಸಾಧನೆ ಹೇಗಿತ್ತು ಅಂದ್ರೆ ಗುರುಗಳು ಹೇಳಿದ ಮಾತನ್ನ ಅಕ್ಷರಶಃ ಪಾಲಿಸ್ತಕ್ಕಂಥದ್ದು. ಅದು ಒಂದನ್ನೇ ಮಾಡಿ ಅವರು ಹೇಳಿದಂತೆ ಅವರ ಗುರುಗಳ ಆಜ್ಞಾ ಪ್ರಕಾರವಾಗಿ ಅವರು ಯೋಗ ಸಾಧನೆಯನ್ನು ಮಾಡಿ ಸಿದ್ಧಿಗಳನ್ನು ಪಡೆದರು. ಅವ್ರ ಗುರುಗಳು ಹರವಿಗೊಂಡನಹಳ್ಳಿ ಲಿಂಗಪ್ಪ ಅಂತ ಹೇಳಿ.
ವೀರಶೈವ ಸಮುದಾಯಕ್ಕೆ ಸೇರಿದವರು. ಅವರು ಮಹಾನ್ ಯೋಗ ಸಾಧಕರು, ಯೋಗ ಸಿದ್ಧರು ಆಗಿದ್ರು ಕೂಡ ಅವರು ತುಂಬಾ ಎಲೆಮರೆಯ ಕಾಯಿ ಇದ್ದಂತೆ ಇದ್ದಂತೆ ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ಸಾಧನೆಯನ್ನು ಮಾಡಿಕೊಂಡು ಯಾರಿಗೂ ಪರಿಚಿತವೇ ಆಗದಂತೆ ಇದ್ರು ಅವರು. ಅವರ ಹೊಲದಲ್ಲಿ ಇವರು ಇವರು ಮುನ್ನೂರು ಕುರಿಗಳಿದ್ವು. ಮುನ್ನೂರು ಕುರಿಗಳನ್ನು ಒಬ್ಬರೇ ಕಾದ್ಕೊಂಡು ಯೋಗ ಸಾಧನೆಯನ್ನು ಮಾಡಿ ಸಿದ್ಧಿ ಪಡೆದಂತ ಮಹಾಪುರುಷರು. ಆ ವ್ಯಕ್ತಿಯ ಒಂದು ಫೋಟೋ ಕೊಡ್ತೀನಿ ನಿಮಗೆ. ನೂರ ಇಪ್ಪತ್ತನೇ ವರ್ಷದಲ್ಲಿ ತೆಗೆದಂತ ಒಂದು ಫೋಟೋ ನಿಮಗೆ ತೋರಿಸ್ಬೇಕು ನಾನು ಅದನ್ನ. ಅಂದ್ರೆ ನೂರ ಇಪ್ಪತ್ತನೇ ವರ್ಷದಲ್ಲಿ ಅವರ ಸ್ಕೆಲಿಟನ್ ಹೇಗಿತ್ತು, ಅವರ ವ್ಯಕ್ತಿತ್ವ, ಶರೀರ ಹೇಗಿತ್ತು ಅಂದ್ರೆ ನೀವು ಅದನ್ನ ಅಂದಾಜು ಮಾಡ್ಬೋದು, ಅವರ ಪ್ರಾಯದಲ್ಲಿ ಏನ್ ಸಾಧನೆ ಮಾಡಿರ್ಬೋದು ಅಂತ ಹೇಳಿ. ಅವರ ಪ್ರಸಂಗಗಳನ್ನ ನಾನು ಹೇಳಕ್ ಮುಂಚೆ ಅವರ ಗುರುಗಳ ಜೊತೆಗೆ ಅವರ ಸಂಪರ್ಕ ಹೇಗಾಯ್ತು ಅನ್ನೋದೊಂದು ಪ್ರಸಂಗ. ಇದು ನಾನು ಪುಸ್ತಕದಲ್ಲಿ ಇಲ್ಲ, ಆದ್ರೂ ಕೂಡ ಅದನ್ನು ನಿಮಗೆ ಈಗ ಹೇಳ್ಬೇಕಾದ ಅಗತ್ಯ ಇದೆ. ಇದು ಅವರ ಸ್ವರೂಪ. ಅವರು ಯಾವಾಗಲೂ ಇರ್ತಿದ್ದಿದ್ದು ಹೀಗೇನೆ, ಒಂದು ಲಂಗೋಟಿ, ಒಂದು ತುಂಡು ಕಂಬಳಿ ಬಿಟ್ರೆ ಅವರ ವೇಷಭೂಷಣಗಳು ಯಾವೂ ಇರ್ತಿರ್ಲಿಲ್ಲ. ಅವ್ರ ಗುರುಗಳ ಹತ್ರ ಅವರು ಅವರ ಹೊಲದಲ್ಲಿ ಕುರಿ ಮಂದೆ ಬಿಡ್ಲಿಕ್ಕೆ ಹೋಗ್ತಾರೆ. ಈಗ ನಮ್ಮ ಹಳ್ಳಿಗಳಲ್ಲಿ ಕುರಿಗಳನ್ನು ಗೊಬ್ಬರಕ್ಕಾಗಿ ಹೊಲಗಳಲ್ಲಿ ಮಲಗಿಸ್ತಾರೆ ಬೇಸಿಗೆ ಕಾಲದಲ್ಲಿ. ಮುಂಗಾರು ಪೂರ್ವ ದಿನಗಳಲ್ಲಿ ಬೇಸಿಗೆ ಕಾಲದಲ್ಲಿ ಕುರಿಗಳನ್ನು ಹೊಲದಲ್ಲಿ ಮಲಗಿಸಿ ಅವುಗಳ ಹಿಕ್ಕೆ ಮತ್ತು ಗಂಜಿ, ಆ ಕುರಿಗಳ ಮೂತ್ರ, ಅವು ಅತ್ಯಂತ ರಸ ರಸವತ್ತಾದಂಥ ಗೊಬ್ಬರ ಅದು. ಹಾಗಾಗಿ ನಮ್ಮ ಹಳ್ಳಿಗಳಲ್ಲಿ ಮಂದೆ ತಡೆಯೋದು ಅಂತಾರೆ ಅದನ್ನ. ಆ ತರ ಹೋದಾಗ ಒಂದು ದಿನ ಲಿಂಗಪ್ಪನವರು ಹೇಳ್ತಾರೆ, ಒಳ್ಳೆ ಪ್ರಾಯದ ಹುಡುಗ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಒಳಗಿರೋ ಹುಡುಗ, ಒಳ್ಳೆ ಕಟ್ಟುಮಸ್ತಾದ ಶರೀರ, ಆರೂವರೆ ಅಡಿ ಎತ್ತರ, ಒಳ್ಳೆ ದೃಢಕಾಯವಾದಂಥ ಶರೀರ ಎಲ್ಲ ಇತ್ತು ಇವ್ರಿಗೆ. ಯೋಗ ಸಾಧನೆಗೆ, ಯೋಗ ಯೋಗಾಭ್ಯಾಸಿಗಳಿಗೆ ಬೇಕಾದಂತ ಮೂಲಭೂತವಾದಂತ ಶರೀರ ಸೌಷ್ಠವ ಇವ್ರಿಗಿತ್ತು. ಅವ್ರ ಗುರುಗಳು ಅದನ್ನು ಗಮನಿಸಿದ್ರು ಅಂತ ಕಾಣುತ್ತೆ. ಒಂದು ದಿನ ಏನ್ ಮಾಡ್ತಾರೆ, ಹೊಲದಲ್ಲಿ ಕುರಿ ಬಿಟ್ಟಾಗ, ಈರಣ್ಣ ನೀನು ಕುರಿ ಹೊಡ್ಕೊಂಡು ನಿಮ್ಮ ಹಟ್ಟಿಗೆ ಹೋಗ್ಬಿಡು, ಹಟ್ಟಿ ಅಂದ್ರೆ ಕುರಿಗಳ ಶೆಲ್ಟರ್ಗೆ ಹೋಗ್ಬಿಡು, ನೀನು ಒಂದ್ ಮರದ ಹತ್ರ ಇರು, ಇವತ್ತು ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ, ನಿನ್ ಕುರಿಗಳಿಗೆ ಅಪಾಯ ಆದ್ರೂ ಆಗ್ಬೋದು ಅಂತ ಲೋಕಾಭಿರಾಮವಾಗಿ ಹೇಳ್ತಾರೆ ಲಿಂಗಪ್ಪ ಅವರು. ಹೇಳಿದಾಗ ಇವರು ಅವ್ರನ್ನ ತಮಾಷೆ ಮಾಡಿ ನಗ್ತಾರೆ. ಆಕಾಶದಲ್ಲಿ ಒಂದ್ ಮೋಡ ಇಲ್ಲ, ಶಿವರಾತ್ರಿ ಆಗಿ ಉಗಾದಿಗಿಂತ ಶಿವರಾತ್ರಿ ಯುಗಾದಿ ಮಧ್ಯದಲ್ಲಿ ಇರ್ತಕ್ಕಂಥ ಮಾಘ ಮಾಸ ಫಾಲ್ಗುಣ ಮಾಸ ತಿಂಗಳುಗಳು ವಿಪರೀತ ಬಿಸಿಲು, ಅಂತ ಕಾಲದಲ್ಲಿ ಮಳೆ ಬರುತ್ತೆ ಅಂತ ಆಕಾಶದಲ್ಲಿ ಒಂದ್ ಮೋಡ ಇಲ್ಲ, ನಿನ್ ಮಾತು ಕೇಳ್ಬಿಟ್ರೆ ಏನೂ ಇಲ್ಲ, ಸುಮ್ನೆ ಮನೆಗೆ ಹೋಗ್ಬೇಕಷ್ಟೇ ನಾನು ಅಂತ ಹೇಳಿ ಇವ್ರು ತಾತ್ಸಾರ ಮಾಡ್ಯಾರು. ಅವ್ರು ಯಾಕೋ ಏನೋ ಗೊತ್ತಿಲ್ಲ, ಪದೇ ಪದೇ ಒಂದು ಗಂಟೆ ಬಿಟ್ಟು ಎರಡು ಗಂಟೆ ಬಿಟ್ಟು ಮತ್ತೆ ಮತ್ತೆ ರಿಪೀಟ್ ಮಾಡ್ಯಾರ ಅದನ್ನ. ಇವ್ರು ಅದನ್ನ ಕೇಳಲಿಲ್ಲ. ಇವ್ರು ಅದೇ ಹೊಲದಲ್ಲೇ ಅವ್ರ ಹೊಲದಲ್ಲೇ ಕುರಿಗಳನ್ನ ಬೈಲಲ್ಲಿ ಮಲಗಿಸ್ಕೊಂಡು ಇವ್ರು ಮಲ್ಕೊಂಡಿದ್ರು ಕಾವಲು ಕಾದ್ಕೊಂಡು. ಒಂದು ಹೊತ್ತಿನಲ್ಲಿ ರಾತ್ರಿ ಸರಿ ರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಮೇಘಾಚ್ಛಾದಿತವಾಗಿಬಿಟ್ಟು ಆಕಾಶ ಗುಡುಗು ಸಿಡ್ಲಿಂದ ಕೂಡಿದಂತ ಭಯಂಕರವಾದಂತ ಮಳೆ ಶುರುವಾಗ್ಬಿಡ್ತು.
ಸಿಕ್ಕಾಪಟ್ಟೆ ಗಾಳಿ, ಗುಡುಗು ಸಿಡ್ಲು, ಸಿಡಿಲು ಹೊಡೆದು ಇವರ ಹತ್ತು ಕುರಿಗಳು ಸತ್ತು ಹೋದ್ವು. ಇವರು ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಕಷ್ಟವಾಗಿ ಒಂದು ಗಿಡದ ಮರ, ಒಂದು ಹೊಂಗೆ ಗಿಡದ ಬುಡದಲ್ಲಿ ತಾರ್ಕೊಂಡ್ಬಿಟ್ಟು ಇವರು ಆ ಕುರಿಗಳನ್ನ ಬೆಳಕರೆ ತನಕ ಏನಾಗುತ್ತೆ ಅಂತ ಅತ್ಯಂತ ಆತಂಕದಿಂದ ಇಡೀ ದಿನ ಕಳೆದ್ರು. ಕಳೆದು ಬಿಟ್ಟು ಬೆಳಗ್ಗೆ ಹೋದ್ರು. ಅವರು ಲಿಂಗಪ್ಪನ ಹತ್ರ ಹೋಗಿ, ತಾತ ಹಿಂಗ ಆಗ್ಬಿಡ್ತು ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ನಾನು ಹೇಳಿದೆ ಎಚ್ಚರಿಕೆ ಕೊಟ್ರು ನೀನು ಅರ್ಥ ಮಾಡ್ಕೊಳ್ಳಿಲ್ಲ, ನಾನು ಮೊದ್ಲೇ ಹೇಳಿದೆ ಮಳೆ ಬರುತ್ತೆ ಹೋಗು ಅಂತ ಕೇಳಲಿಲ್ಲ ನೀನು ಅಂತ. ಇವ್ರಿಗೆ ಕುರಿ ಸತ್ತು ಹೋಗಿದ್ದು ದುಃಖಕ್ಕಿಂತ ಹೆಚ್ಚಾಗಿ ಕುತೂಹಲ ಮೂಡ್ತು. ಅರೆ ಏನು, ಯಾವ ವಿದ್ಯೆ ಇದು, ಮಳೆ ಬರುತ್ತೆ ಅಂತ ಮುಂದೆ ಆಗತಕ್ಕಂಥ ಭವಿಷ್ಯತ್ ಕಾಲದ ವರ್ತಮಾನಗಳನ್ನು ಕೂಡ ಈಗ ತಿಳ್ಕೊಂಡು ಹೇಳುವಂತದ್ದು ಇವ್ರಿಗೆ ಹೇಗೆ ಸಿದ್ಧಿ ಆಯ್ತು? ತಾತ ನೀನು ಯಾವ ವಿದ್ಯೆ ಕಲ್ತಿದೀಯ, ಯಾವ ಮಾಧ್ಯಮದಿಂದ ಇದನ್ನ ತಿಳ್ಕೊಂಡು ನನಗೆ ಹೇಳ್ದೆ, ನನಗೆ ವಿದ್ಯೆ ಕಲ್ಸು ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಈ ವಿದ್ಯೆ ಕಲಿಯೋದು ಯೋಗದ ಕಲಿಬೇಕಪ್ಪ, ಯೋಗಾಭ್ಯಾಸದಿಂದ ಇದೆಲ್ಲ ಬರುತ್ತೆ, ಅದಕ್ಕೆ ಕೆಲವಾರು ನಿಯಮಗಳನ್ನು ಪಾಲನೆ ಮಾಡ್ಬೇಕು, ನಿಷ್ಠಾವಂತನಾಗಿರ್ಬೇಕು, ಹೇಳ್ತಕ್ಕಂಥ ಮಾತುಗಳು ಚಾಚು ತಪ್ಪದೇ ಇರುವಂತಹದ್ದಾಗಬೇಕು, ಬಹುಮುಖ್ಯವಾಗಿ ಗುರುವಿಗೆ ತಕ್ಕ ಶಿಷ್ಯನ ಆಗ್ಬೇಕು. ನಿನಗ ಯೋಗ್ಯತೆ ಇದ್ರೆ, ನಿನಗ ಮನಸ್ಸಿದ್ರೆ, ನಿನಗ ಆ ತರ ಇಚ್ಛೆ ತೀವ್ರವಾಗಿದ್ರೆ ಆಗ್ಬಹುದು, ನಿನ್ ಕಲ್ಸೋದೇನ್ ದೊಡ್ಡ ವಿಷಯ ಅಲ್ಲ ಅಂತ ಹೇಳಿದ್ರು. ಇವ್ರು ಅವತ್ತೊಂದು ಕೃತ ನಿಶ್ಚಯ ಮಾಡ್ಕೊಂಡ್ರು, ನೀ ನಾನೇ ವಿದ್ಯೆ ಕಲ್ತೇ ಕಲಿಬೇಕು ಅಂತ ಹೇಳಿ. ಆಗ ಅವರು ಆ ಲಿಂಗಪ್ಪನವ್ರಿಗೆ ದೀಕ್ಷಾಬದ್ಧ ಶಿಷ್ಯನಾದ್ರು. ಶಿಷ್ಯರಾಗಿ ಅವ್ರ ಅನುಸರಣೆ ಮಾಡ್ಕೊಂಡು, ಇವ್ರು ವಿದ್ಯಾವಂತರಲ್ಲ, ಇವ್ರಿಗೆ ಯಾವುದೇ ಉಪನಿಷತ್ತಾಗ್ಲಿ ವೇದಗಳಾಗ್ಲಿ ಪುಸ್ತಕದ ಮೂಲಕ ವಿದ್ಯೆ ಆಗ್ಲಿ ಥಿಯರಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಗುರುಗಳು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕು, ತೋರಿಸಿದ್ದನ್ನು ಇವ್ರು ಮಾಡೋರು. ಹಾಗಾಗಿ ಇವರು ಅವರ ಶಿಷ್ಯರಾದ್ರು. ಇದು ಒಂದು ಪ್ರಸಂಗ. ನಾನು ನೋಡುವ ಕಾಲಕ್ಕೆ ಇವರು ನೂರ ಇಪ್ಪತ್ತು ವರ್ಷ ಆಗ್ಬಿಟ್ಟಿತ್ತು ಇವ್ರಿಗೆ. ಇವರು ಬೇತೂರಿನಲ್ಲಿ ಅಜ್ಜಣ್ಣ ಅಂತ ಹೇಳಿ ಉಪ್ಪಾರ ಸಮುದಾಯದ ಒಬ್ಬ ರೈತನ ಮನೆಗೆ ಬಂದು ಅವತ್ತು ರಾತ್ರಿ ಅಲ್ಲಿದ್ರು. ಅಲ್ಲಿ ಇಪ್ಪತ್ತು ದಿನ ಇದ್ರು ಅವರು ಬೇತೂರು ಸರೌಂಡಿಂಗ್ಸ್ ಅಲ್ಲಿ. ಅಲ್ಲಿ ಅವ್ರಿಗೆ ಅನೇಕ ಶಿಷ್ಯರಿದ್ರು. ನನಗಾಗ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಪ್ರಾಯ, ಆ ಮೂವತ್ತರೊಳಗೆ ಇರ್ತಕ್ಕಂಥ ವಯಸ್ಸು. ನನಗೆ ಆಸಕ್ತಿ ಇದ್ದಿದ್ರಿಂದ ನಾನು ಹೋದೆ. ಹೋದ ತಕ್ಷಣ ಅವರು ನನ್ನ ನೋಡಿ ಒಂದ್ ಐವತ್ತು ಅರವತ್ತು ಜನ ಕೂತ್ಕೊಂಡಿದ್ರು. ರಾತ್ರಿ ಎಂಟೂವರೆ ಸಮಯದಲ್ಲಿ ಹೋಗಿದ್ದೇನೆ. ಅಲ್ಲಿ ಭಜನೆ ನಡೀತಿತ್ತು. ನಿಮಗೆ ಹಳ್ಳಿಗಳ ಭಜನೆ ಅನ್ನೋದೇನು ಗೊತ್ತಿದೆ ಅಲ್ಲ, ಅಂಥದ್ದೊಂದು ಭಜನೆ ಕಾರ್ಯಕ್ರಮ ಇತ್ತು. ತಾತ ಅವ್ರ ಮಧ್ಯದಲ್ಲಿ ಕೂತ್ಕೊಂಡಿದ್ರು. ಭಜನೆ ಮಾಡೋರೆಲ್ಲ ನನಗೆ ಪರಿಚಿತರೇ ಆಗಿರ್ತಕ್ಕಂಥ ನಮ್ಮ ಹಳ್ಳಿಯ ಜನನೇ ಇದ್ರು. ಹೋಗಿ ತಾತ ಅವ್ರಿಗೆ ನಮಸ್ಕಾರ ಮಾಡೋ ಅಷ್ಟೊತ್ತಿಗೆ ಅವರೇ ನನಗೆ ನಮಸ್ಕಾರ ಮಾಡಕ್ ಬಗ್ಬಿಟ್ರು. ಪರಪ ಬ್ರಹ್ಮಜ್ಞಾನಿ, ನಿನ್ನ ಆಶೀರ್ವಾದ ಇರ್ಲಿ ನನ್ನ ತಲೆ ಮೇಲೆ ಅಂತ ಅಂದ್ಬಿಟ್ರು. ನನಗೆ ಆಶ್ಚರ್ಯ ಆಗ್ಬಿಡ್ತು. ಆಮೇಲೆ ಅರ್ಥ ಆಯ್ತು, ನಾನು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರಿಂದ ಸೇರಿದವನಾದ್ರಿಂದ ಅವ್ರು ನನಗೆ ಈ ಗೌರವವನ್ನು ಕೊಟ್ರು ಅಂತ. ಯಾಕೆಂದ್ರೆ ನಾನಲ್ಲಿ ಮಿಕ್ಕಾದ ಯೋಗ್ಯತೆ ಏನೂ ಇರ್ಲಿಲ್ಲ, ಈಗ್ಲೂ ಇಲ್ಲಾನೆ ಆ ಮಾತು ಬೇರೆ. ಆಗ ತಾತ ಅವ್ರ ಹತ್ರ ಕೂತ್ಕೊಂಡೆ, ಭಜನೆ ನಡೀತು. ಒಂದ್ ಅರ್ಧ ಗಂಟೆ ಆದ್ಮೇಲೆ ಯಾರೋ ಒಬ್ಬ ಆ ಬ ಭಕ್ತರ ಪೈಕಿ ಒಬ್ಬ ಒಂದು ಬೀಡಿಯನ್ನು ಕೊಟ್ಟ ತಾತ ಅವ್ರಿಗೆ. ಆ ಬೀಡಿ ತಗೊಂಡ್ರು ಅವ್ರು. ಇದನ್ನೇನ್ ಮಾಡ್ಬೇಕು ಅಂತ, ಅದನ್ನ ಅದ್ನೇನ್ ಮಾಡೋದು, ಬಾಯಿಗೆ ಇಟ್ಕೊಂಡು ಬೆಂಕಿ ಇಟ್ಕೊಂಡು ಸೇದೋದು ಅಂತ ಯಾರೋ ಇನ್ನೊಬ್ರು ಹುಡುಗಾಟಿಗೆ ಮಾತಾಡಿದ್ರು. ಆಗ ಅವರು ಒಂದು ಮಾತು ಹೇಳಿದ್ರು, ಈಗ ಈ ಇಲಿ ಬೇಟೆಗಾರ ಇರ್ತಾನಲ್ಲ, ಅವನು ಈ ಹೊಲದ ಬದುಗಳ ಮೇಲೆ ಬಿಲ ಮಾಡ್ಕೊಂಡಿರ್ತಕ್ಕಂಥ ಇಲಿಗಳನ್ನ ಹಿಡಿತಾನೆ. ಹೆಂಗ್ ಹಿಡಿತಾನೆ ಅಂದ್ರೆ, ಇಲಿ ಅನೇಕ ತೂತುಗಳು ಮಾಡಿರ್ತದೆ ಬಿಲ ಬಿಲ ಮಾಡಿ ಹೊರಗಡೆ ಹೋಗ್ಲಿಕ್ಕೆ. ಆ ಬಿಲಗಳಿಗೆಲ್ಲ ಇವನು ಮಣ್ಣು ಹಾಕಿ ಮುಚ್ಚುತ್ತಾನೆ. ಒಂದು ಬಿಲವನ್ನ ಬಿಟ್ಕೊಂತಾನೆ, ಆ ಬಿಲದಲ್ಲಿ ಹೊಗೆ ಹಾಕ್ತಾನೆ. ಆ ಹೊಗೆ ಹಾಕಿದಾಗ ಆ ಹೊಗೆ ಒಳಗಡೆ ಹೋಗಿ ಇಲಿ ಹೊರಗಡೆ ಬರೋದಕ್ಕೆ ದಾರಿ ಇಲ್ಲದೆ ಒಳಗಡೆ ಉಸಿರು ಕಟ್ಕೊಂಡು ಸಾಯ್ತದೆ. ಆಗ ಅವನು ಇಲಿ ಹಿಡ್ಕೊಂಡು ಅವನು ಆಹಾರ ಮಾಡ್ಕೊಂತಾನೆ, ಊಟ ಮಾಡ್ತಾನೆ. ನಾವು ಕೂಡ ನಮ್ಮ ಎಲ್ಲ ಒಂಬತ್ತು ಬಾಗಿಲುಗಳನ್ನ ತೆರೆದ ತೆರೆದಂಗೆ ಬಿಟ್ಕೊಂಡು ನಾವು ಈ ಹೊಗೆಟ್ ಹಾಕೊಂಡ್ರೆ ನಮಗ್ ಗೂರು ಕೆಮ್ಮು ಬರ್ತತೆ ಹೊರತು ಒಳಗಡೆ ಇಲಿ ಸಾಯಲ್ಲ. ನಾನು ಒಬ್ಬ ಇಲಿ ಸಾಯ್ಬೇಕಾದ್ರೆ ನಾವು ರಂಧ್ರಗಳನ್ನ ತುಂಬಿಕೊಂಡು ಹೊಗೆಟ್ ಹಾಕ್ಬೇಕು. ನನಗೆ ಬಹಳ ಆಶ್ಚರ್ಯ ಆಯ್ತು. ಒಬ್ಬ ವಿದ್ಯಾವಂತ ಮುದುಕ ಯೋಗದ ಪ್ರಕ್ರಿಯೆಗಳನ್ನು ಇಷ್ಟು ಅದ್ಭುತವಾಗಿ ಹೇಳಲಿಕ್ಕೆ ಸಾಧ್ಯವೇ ಅಂತ ಹೇಳಿ ನನಗೆ ಆ ತಕ್ಷಣವೇ ಅವ್ರ ಮೇಲೆ ಅಪಾರವಾದಂತ ಗೌರವ ಮೂಡಿತು. ಆಮೇಲೆ ಅವ್ರು ಕೇಳಿದ್ರು, ಸ್ವಾಮಿ ಈಗ ಪಾಂಡವರು ಅರಗಿನ ಮನೆಗೆ ಸುಟ್ಟೋದ್ರು ಅಂತ ಹೇಳ್ತಾರೆ, ಅರಗಿನ ಮನೆಗೆ ಬೆಂಕಿ ಬಿತ್ತು ಅಂತ. ಆಗ ಸುರಂಗ ಮಾರ್ಗದಲ್ಲಿ ಭೀಮ ಆ ನಾಲ್ವರನ್ನು ಕಂಕಳಗಿರ್ಕಿಸ್ಕೊಂಡು ಸುರಂಗ ಮಾರ್ಗಗಳಾಸಿ ಹೊರಟೋದ ಅಂತಾರೆ, ಇದು ಹೆಂಗೆ, ಇದು ಇದರ ಅರ್ಥ ಏನು ಅಂತ ಕೇಳಿದ್ರು. ಮಹಾಭಾರತದ ಸನ್ನಿವೇಶವನ್ನ ಅವ್ರು ಉದಾಹರಣೆ ತಗೊಂಡ್ರು. ನನಗೆ ಗೊತ್ತಿಲ್ಲ, ನೀವೇ ಹೇಳ್ರಿ ಅಂತ ನಾನು ಹೇಳಿದೆ. ಅವ್ರು ಹೇಳಿದ್ರು, ನೀವು ವಿದ್ಯಾವಂತರು ಓದ್ಕೊಂಡಿರ್ತೀರಿ, ನೀವು ಅಂತ ವಿದ್ಯಾವಂತರು ಹೇಳಿದ್ನ ಕೇಳಿದ್ದು, ನಾನು ವಿದ್ಯಾವಂತನಲ್ಲ ಏನಲ್ಲ ದಡ್ಡ, ನಾನು ನನಗೇನ್ ಗೊತ್ತು. ಬಲವಂತ ಮಾಡಿ ಒಂದ್ ನಾಲ್ಕೈದು ಜನ ಪ್ರೆಸ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು, ಈ ಶರೀರ ಎಂಬುದೇ ಅರ್ಗಿನ ಮನೆ ಕಣೋ, ಅದಕ್ಕೆ ಇದಕ್ ಬೆಂಕಿ ಇಟ್ರು ಸುಟ್ಟೋಗ್ತತೆ. ಇದು ಹೋಗ್ಬೇಕಾದ್ರೆ ಭೀಮ ಸುರಂಗ ಮಾರ್ಗಗಳ ಹೋದನು. ಭೀಮ ಯಾರ ಮಗ? ವಾಯುಪುತ್ರ. ವಾಯುಪುತ್ರ ಅಂದ್ರೆ ಅವನು ಮುಖ್ಯ ಪ್ರಾಣ ಅಂತ ಕರೀತಾರ ಅವನ್ನ. ಆ ಭೀಮ ಅಂದ್ರೆ ಈ ವಾಯು ಶರೀರದಿಂದ ಸುರಂಗ ಮಾರ್ಗ ಅಂದ್ರೆ ಅವ್ರ ಮೂಗ್ ತೋರ್ಸಿದ್ರು, ಇದೇ ಸುರಂಗ ಮಾರ್ಗ ಇರ್ಬೇಕಣ. ಈ ಸುರಂಗ ಮಾರ್ಗಗಳಾಚೆ ಅವನು ಪ್ರಾಣ ಅಪಾನ ವ್ಯಾನ ಉದಾನ ಅಂತಕ್ಕಂಥ ನಾಲ್ಕು ಜನ ಅವ ಅಣ್ತಮ್ಮಗಳಿದ್ರಲ್ಲ, ಉದಾನ ವ್ಯಾನ ಸಮಾನ ವ್ಯಾನ ಅಂತಕ್ಕಂಥ ನಾ ಪ್ರಾಣವಾಯುವನ್ನು ಬಿಟ್ಟು ಆ ನಾಲ್ಕು ವಾಯುಗಳನ್ನು ಕಂಕಳಲ್ಲಿ ಇಟ್ಕೊಂಡು ಅವನು ಹೊರಗಡೆ ಹೋದ ಅಂತ ಆ ಕಥೆಯನ್ನ, ಶರೀರದಲ್ಲಿರ್ತಕ್ಕಂಥ ವಾಯು ಹೋಗಿ ಉತ್ಕ್ರಮಣವಾಗ್ತಕ್ಕಂಥ ಸಂಗತಿಯನ್ನ ಅವ್ರ ಈ ಕತೆ ಮೂಲಕ ಹೇಳವ್ರೆ. ನನಗೆ ಬಹಳ ಆಶ್ಚರ್ಯ ಆಯ್ತು. ಒಂದು ವೇದಾಂತ ವಿಚಾರವನ್ನ, ಒಂದು ಯೋಗ ಸಾಧನೆಯ ಸಂಗತಿಯನ್ನ ಇಷ್ಟೊಂದು ಸರಳೀಕೃತವಾಗಿ ಒಂದು ಕುಮಾರವ್ಯಾಸ ಭಾರತದ ಒಂದು ಪ್ರಸಂಗವನ್ನ ಅವಿದ್ಯಾವಂತ ಆಗಿರ್ತಕ್ಕಂಥ ಒಬ್ಬ ಮುದುಕ ಹೇಳ್ತಾನೆ ಅಂದ್ರೆ, ಆ ಯೋಗ ಸಾಧನೆಯನ್ನು ಮಾಡಿ ಆ ಯೋಗದ ಪರಿಚಯ ಇಲ್ಲದೆ ಅದನ್ನ ಹೇಳಲಿಕ್ಕೆ ಹೆಂಗ್ ಸಾಧ್ಯ ಆಯ್ತು ಅಂತ ಹೇಳಿ. ಹೀಗಾಗಿ ನನಗೆ ಅವ್ರಿಗೆ ಅಭ್ಯಾಸ ಮಾಡ್ಕೊಂಡೆ ಅಭ್ಯಾಸ ಮಾಡ್ಕೊಂಡು ನಾನು ಅವರ ಸಂಪರ್ಕವನ್ನು ವಿಶೇಷವಾಗಿ ಬೆಳೆಸ್ಕೊಂಡೆ. ಅವರು ನನ್ನ ಮೇಲೆ ಅಪಾರವಾದಂಥ ಪ್ರೀತಿ ವಾತ್ಸಲ್ಯಗಳನ್ನು ತೋರಿಸಿದ್ರು. ಅನೇಕ ವೇದಾಂತ ಸಂಗತಿಗಳನ್ನ ಅವರು ಈ ರೀತಿ ಉದಾಹರಣೆಗಳ ಮೂಲಕ ಈ ರೀತಿ ದೃಷ್ಟಾಂತಗಳ ಮೂಲಕ ಹೇಳೋರು. ಜೊತೆಗೆ ಅವರಲ್ಲಿ ಭೂತ ಭವಿಷ್ಯ ವರ್ತಮಾನಗಳನ್ನು ತಿಳಿತಕ್ಕಂಥ ತ್ರಿಕಾಲ ಜ್ಞಾನ ಇತ್ತು. ಅವರು ಮುನ್ನೂರು ಕುರಿಗಳನ್ನು ಒಬ್ಬರೇ ಕಾಯ್ತಾ ಇದ್ರು. ಸಾಮಾನ್ಯವಾಗಿ ಐವತ್ತು ಕುರಿ ಕಾಯೋದು ಒಬ್ಬ ಮನುಷ್ಯನ ಕೆಪಾಸಿಟಿ ಅಂತ ಹೇಳ್ತಾರೆ ಕುರಿಗಾಹಿಗಳು. ಮುನ್ನೂರು ಕುರಿ ಕಾಯ್ಬೇಕಾದ್ರೆ ಮಿನಿಮಮ್ ಒಂದ್ ನಾಲ್ಕು ಜನ ಇರ್ಬೇಕು. ಆದ್ರೆ ಅವರೊಬ್ಬರೇ ಇರ್ತಾ ಇದ್ರು. ಅವರು ಜನ ನೋಡಿದ್ರೆ, ನನ್ನ ಯೋಗ ಸಾಧನೆಯನ್ನ ನೋಡಿದ್ರೆ ನನಗೆ ಬೇರೆ ಏನೋ ಕಟ್ಟಿಬಿಡ್ತಾರೆ ಕತೆ ಅಂತ ಹೇಳ್ಬಿಟ್ಟು ಕುರಿಗಳನ್ನ ಕಾದುಕೊಂಡು ಸಾಯಂಕಾಲ ಬಂದು ಹಟ್ಟಿ ಹೊಡ್ಕೊಂಡು ಬಂದು ಹಟ್ಟಿಯಲ್ಲಿ ಕುರಿಗಳನ್ನ ಕೂಡಿ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಅವರ ಹೊಲದಲ್ಲಿ ಒಂದು ಬಾವಿ ಇತ್ತು, ತೆರೆದ ಬಾವಿ, ಓಪನ್ ವೆಲ್. ಅದರಲ್ಲಿ ಯಾವಾಗಲೂ ಒಂದು ಹತ್ತು ಹನ್ನೆರಡು ಅಡಿ ನೀರು ಇರ್ತಿತ್ತು. ಆ ನೀರಿನಲ್ಲಿ ಮುಳುಗಿಬಿಡೋದು. ಜಲಸ್ತಂಭನ ವಿದ್ಯೆಯಿಂದ ವಾಯುಸ್ತಂಭನ ಮಾಡಿ ಆ ನೀರಿನಲ್ಲಿ ಕೂತ್ಕೊಂಡು ಧ್ಯಾನ ಮಾಡೋದು. ಯೋಗ ಸಾಧನೆಯಿಂದ ಅವ್ರ ಗುರುಗಳು ಏನು ಹೇಳಿರ್ತಾರೆ ಆ ಸಾಧನೆಯನ್ನ ಮಾಡ್ತಕ್ಕಂಥದ್ದು ಮಾಡಿ ಬೆಳಗಿನ ಜಾವ ಎರಡು ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ಧ್ಯಾನ ಮುಗಿಸ್ಕೊಂಡು ಬಂದು ಕುರಿ ಹಟ್ಟಿಯಲ್ಲಿ ಮಲ್ಕೊಳ್ಳೋದು. ಅಂದ್ರೆ ಹಗಲೊತ್ತು ಯಾರಿಗೂ ಅದ್ರ ಪರಿಚಯವೇ ಇರ್ಲಿಲ್ಲ. ವೀರಣ್ಣ ಅಂದ್ರೆ ಒಬ್ಬ ಕುರಿಕಾಯನು, ಒಬ್ಬ ಆ ಶಕ್ತಿಯುತವಾದಂತ, ಒಬ್ಬರ ತಂಟೆ ಬರದಂತ ಮೃದು ಸ್ವಭಾವದ ಒಬ್ಬ ಹುಡುಗ ಅಂದ್ಕೊಂಡಿದ್ರೆ ಹೊರತು ಅಂತರಂಗದಲ್ಲಿ ಮಾಡ್ತಕ್ಕಂಥ ಯೋಗ ಸಾಧನೆಯನ್ನ ಅವ್ರಿಗೆ ಗೊತ್ತೇ ಇರ್ಲಿಲ್ಲ ಊರ್ ಜನಕ್ಕೆ. ಅದು ಗೊತ್ತಾಗ್ಬೇಕಾದ್ರೆ ಅನೇಕ ಪ್ರಸಂಗಗಳಾದವು. ಆಮೇಲೆ ಗೊತ್ತಾಯ್ತಾರು ಇವನು ಸಾಧಾರಣವಾದ ಮನುಷ್ಯನಲ್ಲ ಅಂತ ಹೇಳಿ. ಈ ರೀತಿ ಸಾಧನೆ ಮಾಡಿ ಅವರು ಅನೇಕ ಸಿದ್ಧಿಗಳನ್ನು ಪಡ್ಕೊಂಡ್ರು.